ಗೈಸ್, ಇವಾಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿರೋರು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ವೀಡಿಯೋಸ್ಗಳನ್ನ ನೀವು upload ಮಾಡಿದಾಗ ಆ ಒಂದು ವಿಡಿಯೋ upload ಆಗುತ್ತೆ, ಬಟ್ ಅದು ನಿಮ್ಮ ಒಂದು ಚಾನಲ್ ಒಳಗಡೆ ತೋರಿಸ್ತಾ ಇಲ್ಲ. ಸೊ ಈ ಒಂದು problem ಇವಾಗ ಯೂಟ್ಯೂಬಲ್ಲಿ ಶುರುವಾಗಿದೆ. ಸೊ ತುಂಬ ಜನ ಯೂಟ್ಯೂಬರ್ಸ್ಗಳು ಎಲ್ಲರೂ ಕೂಡ ಭಯ ಪಟ್ಕೊಂಡಿದ್ದಾರೆ, ಅವರ ಒಂದು ಚಾನಲ್ ಡಿಲೀಟ್ ಆಗುತ್ತೆ ಆ್ಯಂಡ್ ಅವರ ಒಂದು ಚಾನಲ್ನ ಯೂಟ್ಯೂಬರು ಟರ್ಮಿನೇಟ್ ಮಾಡ್ತಾರೆ ಅಂತ. ಸೊ ಹಾಗಾಗಿ ಈ ಒಂದು problem ನಿಮಗೂ ಕೂಡ ಆಗ್ತದೆ ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಒಂದು ಕಮೆಂಟಿಂದ ಸೊ ಕೆಲವೊಂದಷ್ಟು ಜನಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಯಾಕೆ ಈ ಥರ problem ಆಗ್ತದೆ ಅಂತಲೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ವಿಡಿಯೋನ ಫುಲ್ಲು ನೋಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಂಗೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ ಗೈಸ್, ದಯವಿಟ್ಟು ನೋಡ್ತಾ ಇರೋದಿಲ್ಲ. ಓಕೆ, ಸೊ ಮೊದಲನೇದಾಗಿ ಈ ಒಂದು problem ಬಂದು ಇವತ್ತು ಬೆಳಗ್ಗೆಯಿಂದ ಶುರುವಾಗಿದೆ. ಸೊ ನಾನು ರೀಸೆಂಟಾಗಿ ಒಂದು ಹಳೆ ವಿಡಿಯೋ upload ಮಾಡಿದ್ದೆ, ಯೂಟ್ಯೂಬಲ್ಲಿ upload ಮಾಡುವಂಥ ವೀಡಿಯೋಸ್ಗಳಿಗೆ problem ಆಗ್ತದೆ ಅಂತ. ಸೊ ಆ ಒಂದು ವಿಡಿಯೋಗೆ ತುಂಬ ಜನ ಟುಡೇ ಆಲ್ಸೋ ಸೇಮ್ problem ಅಂತ ತುಂಬ ಜನ ಕಮೆಂಟ್ಸ್ ಮಾಡಿದರು. ಆ್ಯಂಡ್ ಈಗ ನಾನು ರೀಸೆಂಟಾಗಿ ಬೆಳಗ್ಗೆ ಆಗ್ತಂಥ ಒಂದು ವೀಡಿಯೋಗೂ ಕೂಡ ಒಂದು ಕಮೆಂಟ್ನ ಮಾಡಿದರು, ಬ್ರೋ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ upload ಮಾಡಿದ್ದೀನಿ ಬಟ್ ಅದು ನಮಗೆ ತೋರಿಸ್ತಾ ಇಲ್ಲ ಅಂತ. ಸೊ ತುಂಬ ಜನಕ್ಕೆ ಈ ಒಂದು problem ಶುರುವಾಗಿದೆ. ಇದು ಒಬ್ರಿಗೆ ಇಬ್ಬರಿಗೆ ಆಯಿತು ಅಂತಂದರೆ ಸೊ ಅವರ ಒಂದು ಚಾನಲ್ ಏನೋ problem ಆಗಿದೆ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಸೊ ನಾನು ಕೂಡ upload ಮಾಡಿದಂಥ ವೀಡಿಯೋಸ್ಗೆ ಆ ಒಂದು ವೀಡಿಯೋನ ಯೂಟ್ಯೂಬಲ್ಲಿ upload ಆಗಿದೆ, ವೀಡಿಯೋ ಎಲ್ಲ ನೋಡ್ತಾ ಇದ್ದಾರೆ ಜನಗಳು, ಬಟ್ ಅದು ನನ್ನ ಒಂದು YT ಸ್ಟುಡಿಯೋದಲ್ಲಿ ಮತ್ತು ಯೂಟ್ಯೂಬ್ ಆ್ಯಪಲ್ಲಿ ನನಗೆ ತೋರಿಸ್ತಿರ್ಲಿಲ್ಲ, ಆಯಿತಾ. ಸೊ ಈ ಒಂದು ಪ್ರಾಬ್ಲಮ್ಮು ತುಂಬ ಜನಕ್ಕಾಗಿದೆ ಇವತ್ತು ಎಸ್ಪೆಷಲಿ, ಆಯಿತಾ. ಸೊ ಈ ಒಂದು ಪ್ರಾಬ್ಲಮ್ಮು ತುಂಬ ಜನಕ್ಕಾಗಿರೋದ್ರಿಂದ ನೀವೇನು ಭಯಪಡೋ ಅವಶ್ಯಕತೆ ಇಲ್ಲ, ನೀವು ಯಾರೂ ಕೂಡ ಹೆದರ್ಕೋಬೇಡಿ ಯೂಟ್ಯೂಬರ್ಸ್ಗಳಾಯಿತಾ. ಸೊ ಇದು ಒಂದು ಗ್ಲಿಚ್ ಶುರುವಾಗಿದೆ ಇವಾಗ ಯೂಟ್ಯೂಬಲ್ಲಿ. ಅವಾಗವಾಗ ಈ ಥರ ಒಂದು ಪ್ರಾಬ್ಲಮ್ಸ್ಗಳು ಯೂಟ್ಯೂಬಲ್ಲಿ ಬರ್ತಾ ಇರುತ್ತೆ. ಒಂದೊಂದು ಸಲ ವ್ಯೂಸು ಜಾಸ್ತಿ ಅಪ್ಡೇಟ್ ಆಗಲ್ಲ, ಒಂದೊಂದು ಸಲ ಅರ್ನಿಂಗ್ಸು ಅಪ್ಡೇಟ್ ಆಗಲ್ಲ, ಆ ಥರ ಇದು ಕೂಡ ಒಂದು problem ಶುರುವಾಗಿದೆ. ಸೊ ನೀವು upload ಮಾಡಿರುವಂಥ ವೀಡಿಯೋಸ್ಗಳು ನಿಮ್ಮ ಚಾನಲಲ್ಲಿ ತೋರಿಸ್ತಾ ಇಲ್ಲ ಅಂತಂದರೆ ಹೆದರ್ಕೋಬೇಡಿ, ಈ ಒಂದು problem ಎಲ್ರಿಗೂ ಕೂಡ ಶುರುವಾಗಿದೆ ಗೈಸ್. ಓಕೆ, ಸೊ ಬೇಗ ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ತುಂಬ ಜನ ಭಯ ಪಟ್ಕೊಂಡಿದ್ದಾರೆ, ಇದರಿಂದ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗುತ್ತೆ ಅದು ಇದು ಅಂತ. ಸೊ ಏನೂ ಕೂಡ ಡಿಲೀಟ್ ಆಗಲ್ಲ, ಸೊ ಆರಾಮಾಗಿರಿ. ಈ ಒಂದು ಪ್ರಾಬ್ಲಮ್ಮು ಕೂಡ ಆದಷ್ಟು ಬೇಗ ಯೂಟ್ಯೂಬ್ ಅವರು ಸಾಲ್ವ್ ಮಾಡ್ತಾರೆ, ಅವ್ರಿಗೇನು ಜಾಸ್ತಿ ಏನು ಟೈಮ್ ಏನು ಬೇಕಾಗಿಲ್ಲ, ನಾಳೆ ಅಷ್ಟರಲ್ಲೆಲ್ಲ ಇದು ಸರಿ ಹೋಗುತ್ತೆ. ಓಕೆ, ಸೊ ಇದಿಷ್ಟು ಅಪ್ಡೇಟ್ ನಾನು ನಿಮಗೆ ಕೊಡಬೇಕಿತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡಿದೆ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.